ಎಲ್ರಿಗೂ ನಮಸ್ಕಾರ. ಇಷ್ಟು ದಿನ ಒಂದು ನಾಲ್ಕೈದು ದಿವಸದಿಂದನ ನಮ್ಮ ಟ್ವಿನ್ ಕ್ರಾಫ್ಟ್ ಸಾಫ್ಟ್ವೇರ್ ಸರಿಯಾಗಿ ವರ್ಕ್ ಆಗದೆ ಇರೋ ಕಾರಣ ವಿಡಿಯೋ ಹಾಕಿರಲಿಲ್ಲ. ಈಗ ಮತ್ತೆ ವಾಪಸ್ ಬಂದಿದೆ. ಆದ್ರೂ ಪೂರ್ತಿಯಾಗಿ ಬಂದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಕೆಲವೊಂದು ಕ್ಯಾರೆಕ್ಟರ್ಗಳು ಈಗ ಆ, ಸಂಪತ್ತಿಗೆ ಸವಾಲಲ್ಲಿ ಬರ್ತಾವಲ್ಲ ಮೇನ್ ಕ್ಯಾರೆಕ್ಟರ್ಗಳು, ಕಾಳಮ್ಮ, ನೇತ್ರ, ಆಮೇಲೆ ಜಯಮ್ಮ, ಭಾಗ್ಯಮ್ಮ, ಈ ಕ್ಯಾರೆಕ್ಟರ್ಗಳು ಇನ್ನೂ ನಮಗೆ ವಿಡಿಯೋ ಮಾಡೋದಕ್ಕೆ ಸಿಗ್ತಾ ಇಲ್ಲ. ಆದ್ದರಿಂದ ಈಗ ಎಷ್ಟು ಕ್ಯಾರೆಕ್ಟರ್ಗಳಿದ್ದಾವೆ ಅವನ್ನೇ ಉಪಯೋಗಿಸ್ಕೊಂಡು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ, ಹಾಕ್ತಾ ಇರ್ತೀವಿ. ಆ, ದಯವಿಟ್ಟು ಮತ್ತೆ ಎಲ್ಲ ಕ್ಯಾರೆಕ್ಟರ್ಗಳು ಸಿಗೋವರೆಗೂ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀವಿ. ನಮಗೂ ತುಂಬ ಬೇಜಾರಾಗಿತ್ತು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತೇಳಿ. ಪ್ರತಿದಿನ ಕಮೆಂಟ್ ಮಾಡ್ತಲೇ ಇದ್ರಿ. ನಾವು ವಿಡಿಯೋದಲ್ಲಿ ಕಮ್ಯುನ ಪೋ ಕಮ್ಯುನಿಟಿ ಪೋಸ್ಟಲ್ಲೂ ಹೇಳಿದ್ವಿ. ಆದರೂ ಕೆಲವರು ವಿಡಿಯೋ ನೋಡದೇ ಇರೋರು, ಕಮ್ಯುನಿಟಿ ಪೋಸ್ಟ್ ನೋಡದೇ ಇರೋರು ಕಮೆಂಟ್ ಮಾಡ್ತಲೇ ಇದ್ರಿ, ಯಾಕೆ ಆಗ್ತಿಲ್ಲ ಅಂತೇಳಿ. ನಮಗೂ ತು ಕಮೆಂಟ್ ನೋಡಿದಾಗ ತುಂಬ ಬೇಜಾರಾಗ್ತಿತ್ತು. ನೋಡಪ್ಪ, ನಮ್ಮ ವಿಡಿಯೋಗೋಸ್ಕರ ಎಷ್ಟು ಜನ ಕಾಯ್ತಾ ಇದ್ದಾರೆ, ನಮ್ಗೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತೇಳಿ ನಮಗೂ ತುಂಬ ಬೇಜಾರಾಗ್ತಿತ್ತು. ಪ್ರತಿದಿನ ಪ್ರತಿ ಪ್ರತಿ ನಿಮಿಷನೂ ಚೆಕ್ ಮಾಡ್ತಾ ಇದ್ವಿ, ಸರಿ ಆಯ್ತಾ ಸರಿ ಆಯ್ತಾ ಅಂತೇಳಿ. ಆದರೆ ಇವತ್ತು ಮಧ್ಯರಾತ್ರಿಯಿಂದ ಸರಿಯಾಗಿದೆ. ಆದ್ದರಿಂದ ಇವಾಗ ವಿಡಿಯೋ ಮಾಡ್ತಾ ಇದ್ದೀವಿ. ಈಗ ಈಗ ಕ್ಯಾರೆಕ್ಟರ್ಗಳು ಅಂದರೆ ಲಸ್ಮಕ್ಕ, ನನ್ನ ಕ್ಯಾರೆಕ್ಟರ್ ಗುಂಡಜ್ಜಿ, ಆಮೇಲೆ ರಂಗಮ್ಮ, ಬಾನು, ಈ ಥರ ಕ್ಯಾರೆಕ್ಟರ್ಗಳು ಮಾತ್ರ ಇದ್ದಾವೆ. ಮ್, ಮಿಕ್ಕಿದ ಕ್ಯಾರೆಕ್ಟರ್ಗಳು ಬರ್ತಾ ಇಲ್ಲ. ಈ ಸಾಕಮ್ಮ, ಗಂಗಿ, ಆ, ಬುಸ್ ಬುಸ್ನಾಗ ಆ ಕ್ಯಾರೆಕ್ಟರ್ಗಳೂ ಇಲ್ಲ. ಆದಷ್ಟು ಇರೋ ಕ್ಯಾರೆಕ್ಟರ್ನೇ ಉಪಯೋಗಿಸ್ಕೊಂಡು ಕತೆ ಮಾಡ್ತೀವಿ, ನೋಡಿ ಸಪೋರ್ಟ್ ಮಾಡಿ. ಸರಿ, ಇನ್ಯಾಕೆ ತಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಲಸ್ಮಕ್ಕ, ಲಸ್ಮಕ್ಕ ಇದೆಯೇನೆ?
ಗುಂಡಜ್ಜಿ ಬಾರ್ ಗುಂಡಜ್ಜಿ, ಐದಿನಿ ಬಾ ಒಳಕ್ಕೆ.
ಲಸ್ಮಕ್ಕ ಉಂಡೇನೆ ಅಲ್ಲೇನೆ? ಯಾಕೆ ಹಿಂಗ್ ಕುಂತಿದ್ಯಾ? ಯಾಕ ಸಪ್ಪಗ ಇದೆಯಾ? ಹಾ, ಯಾಕೇನತಿ?
ಏನು ಅಂತ ಹೇಳನ್ ಗುಂಡಕಯ್ಯ, ನಮ್ಮ ಅತ್ತೆ ನೋಡಿರೆ ನಾನು ದುಡ್ಡು ಕೊಟ್ಟಿರಿ ಅದಕ್ಕೆ ನಿಂಗಮ್ಮರಿಗೆ ಏನೋ ಪಾಪ ಕಷ್ಟದಾಗ ಇದಾರೆ ಅಂತ ಹೇಳಿ ಸಾಲ ತೀರಿಸ್ಕೊಂಬ್ಲಿ ಅಂತ ಹೇಳಿ ದುಡ್ಡು ಕೊಟ್ಟಿದ್ಕೆ ನಮ್ಮ ಅತ್ತೆ ನಾನು ಕೂಡ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಅದೇ ಹೋತು, ಮಗಳು ಮನೆಗೆ ಹೋಗ್ತೀನಿ ಅಂತಾನ. ನಮ್ಮಯ್ಯಪ್ಪ ನೋಡಿರೆ ನಮ್ಮಮ್ಮಯ್ಯ ನೋಡು, ನಮ್ಮನ್ನ ಚಿಕ್ಕ ವಯಸ್ಸಿದ್ದಾಗಿದ್ದಾಗ ಕೂಲಿ ಮಾಡಿ ಸಾಕಿದ್ರು ನಮ್ಮಪ್ಪಯ್ಯನ ಅಮ್ಮಯ್ಯನೂ. ಹಿಂಗೆ ನಮ್ಮಮ್ಮಯ್ಯ ನಮ್ಮ ಮೇಲೇನೆ ಸಿಟ್ ಮಾಡ್ಕೊಂಡು ಓತು ಅಂತೇಳಿ ಆಯಪ್ಪ ಬೇಜಾರ್ ಮಾಡ್ಕೊಂಡು ಉಂಡೆ ಇಲ್ಲ, ಹಾ ಉಂಡಿಲ್ಲ, ಎದ್ದಾಗ ಹೋಗಿದ್ವು ಅಲ್ತಕ್ಕಿ ಬಂದಿಲ್ಲ ಈಟತ್ತ ಆದ್ರೂನು. ಹಾ ಅಯ್ಯಪ್ಪ ಉಂಡಿಲ್ಲ ಅಂತೇಳಿ ನನ್ಗೂ ಉಮ್ಮಕ್ಕೆ ಮನ್ಸ್ ಬಂದಿಲ್ಲ ಕಣ್ಗುಂಡಕಯ್ಯ. ಹಾ ಹೆಂಗ್ ಮನ್ಸ್ ಬರುತ್ತೆ ಹೇಳು, ಅಯ್ಯಪ್ಪ ಉಂಡ್ರೆ ತಾನೆ ನಮ್ಗೂನು ಉಂಬಕ್ ಮನ್ಸ್ ಬರೋದು. ಅಯ್ಯಪ್ಪ ಗುಂಬಕ್ ಇಕ್ಕಿ ನಾನು ಉಂಬನ ಅಂತೇಳಿ ನೋಡ್ತೀನಿ, ಬರಂಗೆ ಇಲ್ಲ. ನೆನ್ನೆ ಸ್ಲೂ ಉಂಡಿಲ್ಲ ಬೈನಾಗ. ಏನ್ ಮಾಡೋಣ ನೋಡ್ಗುಂಡಕಯ್ಯ. ಹಾ ಅಲ್ಲ, ಹಿಂಗ್ ಬೇಜಾರ್ ಮಾಡ್ಕೊಂಡ್ ಕುಕ್ಕೊಂಡ್ರೆ ಆಗುತ್ತೆ? ನಮ್ಮ ಅತ್ತೆ ನೋಡು, ಅಲ್ಲ ನಾವೇನೋ ಮಾಡ್ಬಾರ್ದು ತಪ್ಪು ಮಾಡಿದೀವೇನೋ, ನಾವೇನ್ ಯಾರ್ಗನ ದುಡ್ಡು ದಾನ ಕೊಟ್ಟಿದೀವೇನೋ ಅಮ್ಮಂಗೆ ಸಿಟ್ ಮಾಡ್ಕೊಂಡು ಅದೇ ಹೋಗೈತಲ್ ಗುಂಡಕಯ್ಯ. ಹಾ ನಮ್ಮ ಅಯ್ಯಪ್ಪ ಅವ್ರ ಅಮ್ಮಯ್ಯ ಸಿಟ್ ಮಾಡ್ಕೊಂಡು ಹೋತು ಅಂತೇಳಿ ಅಯ್ಯಪ್ಪ ಪಾಪ ಬೇಜಾರ್ ಮಾಡ್ಕೊಂಡು ಉಂಡೆ ಇಲ್ಲ. ಹಾ ಅಯ್ಯಪ್ಪ ಉಂಡಿಲ್ಲ ಅಂತೇಳಿ ನನ್ಗೂ ಉಂಬಕ್ಕೆ ಮನ್ಸು ಬತ್ತಿಲ್ಲ, ಏನ್ ಮಾಡೋಣ ಹೇಳು.
ಹೇಯ್ ಲಸ್ಮಕ್ಕ, ಹಾ ಉಂಡಿಲ್ವ ತಿನ್ನಾನ? ಅಲ್ಲಿ ಯೋಟತ್ತಾಗೈತೆ, ಅಲ್ಲಿ ಹನ್ನೊಂದು ಗಂಟೆ ಆಗೈತೆ, ಒಂಬತ್ತು ಬೇಡ ನೀನು. ಹಾ ಈಗೇನು ನೀನೇನು ಒಬ್ಳು ಅನ್ಕೊಂಡಿದ್ಯ? ನೀನು ಹೊಟ್ಟೆಗೆ ಇನ್ನೊಂದು ಬೆಳೀತೈತ್ ಕಣಿ, ನಿನಗೆ ಬೇಡ ಅಂತಂದ್ರು ಅದಕ್ಕೆ ಬೇಕು. ಹಾ ಅದೇನೋ ಹೇಳ್ತಾರಲ್ಲ, ಮರಕ್ ಬೇಡ ಅಂತಂದ್ರು ಬಳ್ಳಿಗಾದ್ರೂ ಬೇಕು ಅಂತಾನ. ಹಾ ಉಂಬಕ್ಕಾಗಲ್ಲ ನೀನು. ನೋಡು ಯೋಟ ತಿಂತಾಗೆ ಸುಮ್ಮ ಕುಕ್ಕೊಂಡಿರೋದ, ಅವ್ನು ಉಂಡಿಲ್ಲ ಅಂತ ಇವಳು ಉಂಡಿಲ್ವಂತಿ. ಹಾ ಗೊತ್ತಾಗಲ್ವೇ ನಿನ್ಗೇನು ಒಂದಾಟ ಒಂದೀಟನ ಅಲ್ಲ, ಸ್ಯಾನೆ ದಿನಕ್ಕೆ ಆಗೈತಲ್ಲ, ಸ್ಯಾನ ಹೆಂಗಿರ್ಬೇಕು ನಾನು ಒಂಬತ್ತು ಗೊತ್ತಾಗದ್ ಬೇಡವೆ ನಿನ್ಗೆ? ಹಾ ಹೋಗು ಮೊದ್ಲು ಉಣ್ಣೋಗ್ ಹೋಗಿ ಇಕ್ಕೊಂಡು. ಹಾ ಸುಮ್ಮ ಕುಕ್ಕೊಂಡೆ ಅವಳು ಹಂಗೇನೆ.
ಅಯ್ಯೋ, ಇನ್ನ ಅಡ್ಗೆನು ಮಾಡಿಲ್ಲ, ಯಾತು ಮಾಡಿಲ್ಲ ಕಣ್ಗುಂಡಕಯ್ಯ. ಅಯ್ಯಪ್ಪ ಎದ್ದಾಗ ಕಾಪಿ ಕುಡಿಲೂ ಇಲ್ಲ. ಕಾಪಿನಾದ್ರೂ ಕುಡ್ದಾಗ ಅಂತ ಇರು ಅಂತಂದ್ರೆ ಅದೇ ಓತು. ಹ್ಮ್ ನಾನೊಬ್ಳೆ ಕಾಪಿ ಕುಡ್ದೆ ಹಂಗೂನು ಒಂದ್ ಬ್ರೆಡ್ಡ ತಂದು ತಿಂದೆ, ಸುಮ್ನಾದೆ. ಅಯ್ಯಪ್ಪ ಬರ್ಲಿ ಅಡ್ಗೆ ಮಾಡೋಣ ಅಂತ ಹೇಳಿ ನೋಡ್ತೀನಿ, ಅಯ್ಯಪ್ಪ ಬರಂಗೆ ಇಲ್ಲ. ನೆನ್ನೆ ರಾತ್ರಿನೂ ಉಂಬ್ಲಿಲ್ಲ. ಹಾ ಯಾಕೆ ಉಂಬ್ಲಿಲ್ಲ ಅಂತಂದ್ರೆ ನಂಗೆ ಹೊಟ್ಟೋಸ್ತಿಲ್ಲ ಅಂಬುತ್ತ ಅಯ್ಯಪ್ಪ. ಹಾ ಏನಾಗಲ್ಲ ಉಣ್ಣಪ್ಪ ಅಂತಂದ್ರೆ ಯಾಕೋ ಬೇಜಾರ್ ಕಣಿ, ನಂಗೆ ಉಂಬಕ್ಕಾಗಲ್ಲ ನೀನು ಉಣ್ಣು ಅಂತ ಹೇಳತ್ತೈತ್ ನೋಡ್ಕೊಂಡಕಯ್ಯ. ಅಯ್ಯಪ್ಪ ಉಂಬ್ಲಿಲ್ಲ ಅಂತಂದ್ರೆ ನಂಗೆ ಹೆಂಗ್ ಉಂಬಕ್ ಬರುತ್ತೆ? ಗಂಡು ಉಂಡ್ರೆ ತಾನೆ ಹೆಂಡ್ತಿಗೆ ನೆಮ್ಮದಿ. ಹಾ ನೀನೇ ಹೇಳ್ಕೊಂಡಕಯ್ಯ, ನೀನು ನಿನ್ ಗಂಡಿಗೆ ಉಂಬಕ್ಕಿಕ್ಕಿ ತಾನೆ ಆಮೇಲೆ ಉಂಬದು.
ಹ್ಞೂ ಕಣೆ ಲಸ್ಮಕ್ಕ, ನಮ್ಮ ಭಾರತೀಯ ಹೆಣ್ಮಕ್ಳು ಮದ್ವೆ ಆಗಿರೋರು ಅಡ್ಗೆ ಮಾಡಿ ಗಂಡ ನೆಮ್ಮದಿಯಾಗಿ ಒಟ್ಟು ತುಂಬ ಉಂಡ್ರೇನೆ ಅವ್ರಿಗೆ ಸಂತೋಷ ಆಗೋದು ಹೆಂಡ್ತಿ ಆದವ್ರಿಗೆ. ಆಮೇಲೇನೆ ಹೆಂಡ್ತಿರು ಉಂಬೋದು, ಅದು ಗೊತ್ತೈತೆ ಎಲ್ಲಾರ್ಗು, ಎಲ್ಲ ಹೆಂಡ್ತಿರುನು ಹಂಗೇನೆ ಉಂಬೋದು. ಆದ್ರೆ ನೀನು ಇವಾಗ ಒಬ್ಳಲ್ವಲ್ಲಿ, ಅವನೇನೋ ಚಿಂತೆ ಮಾಡ್ಕೊಂಡು ಉಂಡಿಲ್ಲ ಹಂಗಂತೇಳಿ ನೀನು ಉಂದಂಗೆ ಸುಮ್ಮನಿರಕ್ಕಾಗತ್ತೆ? ಏನೋ ಪರವಾಗಿಲ್ಲ, ನೀನು ಮಾಮೂಲಿ ಮನುಷ್ಯ ಆಗಿದ್ರೆ ಬಿಡಮ್ಮ ಅಂತ ಹೇಳಿ ನಾನು ಏನು ಅಂತಿರ್ಲಿಲ್ಲ. ಈಗ ನೀನು ಒಬ್ಳಲ್ಲ, ಇಬ್ರು ಉಣ್ಬೇಕು ನೀನು. ಹ್ಞೂ ಒತ್ತಿಗೆ ಸರಿಯಾಗಿ. ಅಲ್ಲ ಎದ್ದಾಗಿಂದ ಕುಕ್ಕೊಂಡು ಏನ್ ಮಾಡ್ತಾ ಇದೀಯ? ಅಡ್ಗೆ ಮಾಡ್ಬೇಕು ತಾನೇ ಇಟ್ಟತ್ತಿಗೆ? ಹಾ ಅಡ್ಗೆನಾದ್ರೂ ಮಾಡೋದ್ ಬಿಟ್ಟು ಸುಮ್ಮನೆ ಕುಕ್ಕೊಂಡೆ ಅವಳೆ, ಅವ್ನು ಉಂಡಿಲ್ಲ, ಅಯ್ಯಪ್ಪ ಉಂಡಿಲ್ಲ, ಗಂಡು ಉಂಡಿಲ್ಲ ಅಂತ ಹೇಳಿ ಯೋಚನೆ ಮಾಡ್ಕೊಂಡು ಅದೇ ಚಿಂತೆ ಇಕ್ಕೊಂಡು. ಹಾ ಚಿಂತೆ ಪಂತೆ ಮಾಡಕ್ ಹೋಗ್ಬಾರ್ದು. ಇವತ್ನಾಗೆ ನೀನು ಚೆನ್ನಾಗಿರ್ಬೇಕು, ಚೆನ್ನಾಗಿ ಉಂಡ್ಕೊಂಡು ತಿನ್ಕೊಂಡು. ಅವಳೇನೋ ನಿಮ್ಮ ಅತ್ತೆ ಬುದ್ಧಿ ಇಲ್ದಾಳು, ಜಗಳ ಮಾಡ್ಕೊಂಡು ಓದ್ಲು ಓದಾಳು, ಹೋಗ್ಲಿ ಬಿಡು. ಯೋಸ್ ದಿನ ಹೋಗ್ತಾಳ ಅಲ್ಲಿ ಮಗಳ ಮನೆಗೆ, ಅಲ್ಲೂ ಒಂದ್ ಎರಡು ದಿವಸ ಅಷ್ಟೇನೆ, ಅಲ್ಲೂ ಬೈಸ್ಕೊಂಡು ಬತ್ತಾಳು ತಿರ್ಗಾನ. ಅವಳ ಸುದ್ದಿ ನಿಮ್ಗೆ ಯಾಕೆ? ಅವ್ನ ಸೀನ್ ಎಲ್ಗೋದ? ಅವ್ನು ಇದ್ದಿದ್ರೆ ಅವನಿಗೂ ಮಕ್ಕೋಗಿತ್ತಿದ್ದೆ ಈಗ. ಹಾ
ಹೆಂಗೆ ಹತ್ತು ಗುಂಡದ ಹಾಕ, ಯಾಕೆ ಲಕ್ಷ್ಮೀದ ಹಾಕ ಇನ್ನು ಊಟಗೆ ಮಾಡಿಲ್ವಂತ? ಹಾ ಯಾಕೆ ಬೇಜಾರ್ಗೆ ಮಾಡ್ಕೊಂಡಿದ್ದಾರೆ ಅವರು? ಹೆಂಗೆ ಆಯ್ತು?
ಹ್ಞೂ ಇನ್ನ ಉಂಡಿಲ್ವಂತೆ, ಅಲ್ಲೇ ಹನ್ನೊಂದು ಗಂಟೆ ಆಗೈತಿ. ನಾನು ಉಂಡು ತಾಪ್ಲೆ ಪೇ ಪಾತ್ರೆ ಗೀತ್ರೆ ಎಲ್ಲ ತೊಳೆದಿಕ್ಕಿ ಬಂದೆ. ಲಸ್ಮಕ್ಕ ಏನ್ ಮಾಡ್ತಾ ಇದ್ದಾಳೆ ಮಾತಾಡ್ಸೋಣ ಅಂತಾನ. ಇವಳು ನೋಡಿದ್ರೆ ಇನ್ನ ಅಡುಗೆನೇ ಮಾಡಿಲ್ವಂತೆ, ಸುಮ್ಮನೆ ಕುಕ್ಕೊಂಡೆ ಅವಳು. ಹನ್ನೊಂದು ಗಂಟೆ ಆಗೈತಿ. ಹಾ ನೀನು ಉಂಡಿಲ್ವೇನೆ ಬನ್ನು ಹೇಳಿ. ಅಲ್ಲ ಬಸ್ರಿಗೆ ಇವಳು ಗೊತ್ತಾಗದ್ ಬೇಡ, ಇಟ್ಟತ್ತಿಗೆ ಉಂಡು ಹಾ ಕುಕ್ಕಬೇಕು ತಾನೆ. ಯಾಕೆ ಹಂಗನ ಇರ್ಲಿ ಹೇಳು, ಯಾತು ಚಿಂತೆ ಮಾಡ್ದಂಗೆ ಉಣ್ಬೇಕು. ಹಾ ಚಿಂತೆ ಮಾಡೋದ್ರಿಂದ ಬ ಸಮಸ್ಯೆ ಬಂದಿರೋದು ಬಗೆಹರಿತೀನಿ ಹೇಳೆ ಬನು, ನೀನಾದ್ರೂ ಅವಳಿಗೆ ಬುದ್ಧಿನ. ಹಾ ಸುಮ್ಮನೆ ಕುಕ್ಕೊಂಡೆ ಅವಳು ಉಂಡಿಲ್ವಂತಿ ನಾನು.
ಬಾನು ಉಂಡ್ ಬಂದೇನಿ, ಏನ್ ಮಾಡಿದ್ದೆ ಅಡ್ಗೆನ? ಅಯ್ಯೋ ಲಕ್ಷ್ಮೀದ ಅಕ್ಕ, ನಮ್ದು ಚಿಂತೆ ಬಿಡು, ನಮ್ದು ಹಾಗ್ಲೇ ಊಟ ಮಾಡಿ ಹಾಗ್ಲೇ ಒಂದ್ ಗಂಟೆ ಎರಡು ಗಂಟೆ ಮೇಲೆ ಆಯ್ತು. ನಿಮ್ದು ಯಾಕೆ ಈಗಿನ ಊಟಗೆ ಮಾಡಿಲ್ವಂತಲ್ಲ? ನಿಮ್ಗೆ ಬುದ್ಧಿಗೆ ಬೇಡವಾ? ಊಟಗೆ ಮಾಡ್ಬೇಕು ತಾನೇ? ಇರು, ನಮ್ದು ಮನೇಲಿ ಅಡ್ಗೆ ಮಾಡಿದ್ದೀನಿ, ತಂದ್ಕೊಡ್ತೀನಿ, ಊಟಗೆ ಮಾಡಿವಂತೆ. ಹಾ ಬ್ಯಾಡ ಬಿಡೆ ಬಾನು, ನನ್ಗೆ ಯಾಕೋ ಮನ್ಸೇ ಇಲ್ಲ, ನನ್ ಗಂಡು ಉಂಡಿಲ್ವಲ್ಲ, ಇನ್ನ ನಾವು ಹೊಲ್ದಕ್ ಹೋಗ್ತೀನಿ ಅಂತ ಹೋಗಿದ್ದಯ್ಯಪ್ಪ ಬಂದೇ ಇಲ್ಲ. ನೋಡಿ ಓಟ ತಾತ ಹನ್ನೊಂದು ಗಂಟೆ ಆದ್ರೂ ಬಂದೇ ಇಲ್ಲ. ಅದಕ್ಕೇನೆ ನಾನು ಅಯ್ಯಪ್ಪ ಯಾವಾಗ ಬರುತ್ತೋ ಅಂತ ಹೇಳಿ ಚಿಂತೆ ಮಾಡ್ಕೊಂಡು ಸುಮ್ಮನೆ ಕುಕ್ಕೊಂಡಿದ್ದೀನಿ ಅವಾಗಿಂದ. ಹಾ ನನಗೆ ಎದ್ದು ಯಾತು ಮಾಡಕ್ಕೂ ಮನ್ಸೇ ಬತ್ತಿಲ್ಲ ಹೋಗತ್ತ. ಹಾ ಅಯ್ಯೋ ಲಕ್ಷ್ಮೀ ಅಕ್ಕ, ನಿಮ್ದು ಯಜಮಾನ್ರು ಊಟಾಗೆ ಮಾಡ್ತಾರೆ, ಅದ್ರ ಚಿಂತೆ ಬಿಡಿ ನೀವು. ಹಾ, ಮೊದ್ಲು ಊಟಾಗೆ ಮಾಡಿ ನೀವು. ಅಲ್ಲ, ನೀವು ಈ ತರ ಏನೋ ಊಟ ಬಿಟ್ಟು ಈ ತರ ಚಿಂತೆಗೆ ಮಾಡ್ಕೊಂಡ್ ಕೂತಿದ್ರೆ ಆ ಹೊಟ್ಟೆಲಿರೋ ಪಾಪುಗೆ ಏನಾಗ್ಬೇಕು ಹೇಳಿ? ಅದಕ್ಕೆ ಏನಾದ್ರೂ ಗೊತ್ತಿರುತ್ತಾ? ಹೊತ್ತಿಗೆ ಸರಿಯಾಗಿ ಊಟಾಗೆ ಮಾಡ್ಬೇಕು ನಿಮ್ದಕ್ಕೆ. ಅಲ್ಲ, ಎಷ್ಟೋ ದಿನದ ಮೇಲೆ ನಿಮ್ದು ಬಸರಿ ಆಗಿದ್ರೆ ಈಗ ಅಷ್ಟಾದ್ರೂ ನಿಮ್ದಕ್ಕೆ ಬುದ್ಧಿಗೆ ಬೇಡವಾ ಊಟಾಗೆ ಮಾಡ್ಬೇಕು ಅಂತ? ಇಡೀ ನಮ್ದು ಮನೆಯಲ್ಲೇ ತಂದ್ಕೊಡ್ತೀನಿ, ಊಟಾಗೆ ಮಾಡಿ ಮೊದ್ಲು ನೀವು. ಹಾ.
ಉಕಣೆ ಬನ್ನು, ಹೋಗಿ ಬನ್ನು. ನಮ್ಮ ಮನೆಗೂ ಐತೆ, ಈಗ ಅಲ್ಲಿಗಾನ ಹೋಗಕ್ಕಾಗಲ್ಲ. ಹೋಗು, ನಿಮ್ಮ ಮನೆ ಹಂಗು ಇಲ್ಲಿ ಹತ್ರ ಐತಲ್ಲ, ಯಾತನ ಒಂದು ಟಿಫಿನ್ ಕೆರಕೋ ಯಾತಕನ ಒಂದಿಟ ಅನ್ನ ಸಾರುನು ಹಾಕ್ಕೊಂಬರಕ್ಕೆ ಉಮ್ಲಿ. ಹಾ, ಈಗ ಅವಳು ಅಡುಗೆ ಮಾಡ್ಕೊಂಡ್ ಕುಕ್ಕೊಂಡ್ರೆ ಇನ್ನ ಮಧ್ಯಾಹ್ನ ಆಗುತ್ತೆ. ಹಾ, ಅಡುಗೆ ಮಾಡೋ ಒಟ್ಟತ್ತಿಗೆ ಹೋಗು, ಮೊದ್ಲು ತಂದು ಕೊಡಗಮ್ಮ. ನಾನೇ ಹೋಗ ಹೋಗಿ ತಂದ್ಕರ ತಂದು ಕೊಡೋಣ ಅನ್ಕಂಡೆ, ಆಟತಿಗೆ ನೀನೇ ತಂದು ಕೊಡ್ತೀನಿ ಅಂದಲ್ಲ. ಹೋಗಮ್ಮ, ಜಾಲ್ ತಾಂಬರೋಗ್, ನೀನಾದ ಜಾಲ್ ಬತ್ತೀಯ. ಹಾ.
ತಿಂಡಿಗೆ ಮಾಡಿದೆ ಗುಂಡದ ಅಕ್ಕ, ಚಿತ್ರಾನ್ನಗೆ ಮಾಡಿದೆ, ಇನ್ನೂ ಸ್ವಲ್ಪ ಮಿಕ್ಕಿದೆ, ತರ್ತೀನಿ ಹಿರಿ ಲಕ್ಷ್ಮೀದ ಅಕ್ಕಗೆ. ಬ್ಯಾಡ ಬಿಡೆ ಬಾನು, ನನ್ಗೆ ಯಾಕೋ ಮನ್ಸೇ ಇಲ್ಲ ಊಟ ಮಾಡಕ್ಕೆ. ಹಾ, ಅಯ್ಯಪ್ಪ ಬರ್ಲಿ.
ಹಾ, ಅವನು ಅದೆಲ್ಲೋ ಕುಕ್ಕಣೆವನೋ ಏನು, ಅವ್ನು ಬರೋವರೆಗೂ ಕಾಕಂಡ್ ಕಾತ್ಕೊಂಡ್ ಕುಕ್ಕೊಂಡಿದ್ರೆ ಅಷ್ಟೇನೆ. ಅದೇ ಅದ್ರ ಅದ್ರ ಪಾಡು ಏನಾಗ್ಬೇಕು? ನೀನು ಹೊಟ್ಟೆಗಿರೋ ಪಾಡು, ನೀನೇನೋ ಉಮ್ದಂಗ್ ಸುಮ್ಮನೆ ಕುಕ್ಕಂತೀಯ. ಹೊಟ್ಟೆಗಿರೋ ಆ ಪಾ ಆ ಕಂದಮ್ಮನ್ ಪಾಡು ಏನಾಗ್ಬೇಕು ಹೇಳು? ಹೋಗಿ ಬನು, ಮೊದ್ಲು ತಾಂಬ್ರಾಗ ಹೋಗಿ, ನಾನೆಲ್ಲ ಉಣ್ಣಿಸ್ತೀನಿ ಇವಳಿಗೆ.
ಆಯ್ತು ಗುಂಡನ ಅಕ್ಕ, ಈಗ ಹೋಗಿ ತಗೊಂಬರ್ತೀನಿ ಹಿರಿ. ನೋಡ್ ಗುಂಡಕ್ಕಯ್ಯ, ಅಲ್ಲ ಏನೋ ಬಡವರು ಅಂತೇಳಿ ನನಗೆ ಅಯ್ಯೋ ಅನ್ನಿಸ್ತಾ ನಿಂಗಮ್ಮನು ಕಿಟ್ಟಪ್ಪನು ನೋಡಿದ್ರೆ ನಮಗೂ ಒಂದಲ್ಲ ಒಂದ್ ದಿನ ಕಷ್ಟಕ್ಕೆ ಆಗ್ಯಾರ ಅವರುನು ಪಾಪ. ಹಾ, ಅದಕ್ಕೇನೆ ನಾನು ಅವ್ರ ಕಷ್ಟ ನೋಡ್ಲಾರ್ದೇನೆ ಏನೋ ನಮಗೂ ಒಂದಿಷ್ಟು ದೇವ್ರು ಕೊಟ್ಟೇವನಲ್ಲ, ಕೊಟ್ಟ ಕಾಲ್ದಾಗೆ ಬಡವರು ಸಹಾಯ ಮಾಡ್ಬೇಕು ಅಂತನ ನಾನ್ ಕೊಟ್ರೆ ನಮ್ಮ ಅತ್ತೆ ನಮ್ಮ ಮೇಲೆ ಸಿಟ್ ಮಾಡ್ಕೊಂಡು ಅದೇ ಹೋಗೈತಲ್ಲ ಗೌರಿ ರೋಡ್ಗೆ. ಹಾ, ಅದಕ್ಕೆ ಅವ್ರಮ್ಮ ಹೋಗೈತೆ ಅಂತೇಳಿ ಈ ಅಪ್ಪ ಉಮ್ದಂಗೆ ಓಡಾಡ್ತೈತೆ ಬೇಜಾರ್ ಮಾಡ್ಕೊಂಡು. ಹಾ, ಹಿಂಗಾದ್ರೆ ಹೆಂಗ್ ಹೇಳ್ ಗುಂಡಕಯ್ಯ, ನನ್ಗೆ ಎಲ್ಲಿ ಉಂಬಕ್ ಮನ್ಸ್ ಬರುತ್ತೆ ಹೇಳು ನೀನೇನೆ. ಹಾ,
ಸಂಸಾರ ಅಂದ್ಮೇಲೆ ಇಂಥವೆಲ್ಲ ಇದ್ದಾವೆ ಕಣೆ ಜಗಳ ತಾಪತ್ರಯ. ಆ ಅವನ್ನೆಲ್ಲ ಯೋಚನೆ ಮಾಡ್ಕೊಂಡ್ ಕುಕ್ಕೊಂಡ್ರೆ ಆಗಲ್ಲ ಲಸ್ಮಕ್ಕ. ಹಾ, ಹೊಟ್ಟಿಗೆ ಒತ್ತಿಗೆ ಸರಿಯಾಗಿ ಉಣ್ಬೇಕು, ಉಂಡು ಮುಂದಿಂದ ಯೋಚನೆ ಮಾಡ್ಬೇಕು. ಹಾ, ಬರೇ ಯೋಚನೆ ಮಾಡ್ಕೊಂಡ್ ಕುಕ್ಕೊಂಡ್ರೆ ಆ ಬಂದಿರೋ ಸಮಸ್ಯೆ ಬಗೆಹರಿಯುತ್ತೇನಮ್ಮ?
ನನ್ಗೂನು ನಾನ್ ಬಸ್ರಿ ಆಗಿರೋದನ್ನು ಯೋಚನೆ ಮಾಡ್ದಲೇನೆ ನಮ್ಮ ಅತ್ತೆ ನಮ್ ಕೂಡ ಜಗಳ ಮಾಡ್ಕೊಂಡು ಹೋತಲ್ಲ ಅಂತೇಳಿ ನನಗೂ ಒಂಥರ ಚಿಂತೆ ಕಾಡ್ತೈತೆ ಕಣ್ಗುಂಡಕಾಯ. ಹ್ಞೂ, ನಮ್ಮ ಅಯ್ಯಪ್ಪಗೂ ಅಷ್ಟೇನೆ ಪಾಪ, ಚಿಕ್ಕ ವಯಸ್ಸಾಗೆ ಅವರಮ್ಮ ಯಾಕೆ ಕಷ್ಟಪಟ್ಟು ಸಾಕಿತ್ತಂತೆ. ಆದ್ರೆ ಈಗ ಒಂದಿಷ್ಟು ಉಂಬಂಗುಡಂಗ ಇದೀವಿ. ಈಗ ನೋಡಿದ್ರೆ ನಮ್ಮಮ್ಮ ಹಿಂಗ್ ಸಿಟ್ ಮಾಡ್ಕೊಂಡು ಹೋತಲ್ಲ ಅದೇನೆ ಪಾಪ, ಅಲ್ಲೂ ಗೌರಿ ಮನೆಗೂ ಕಷ್ಟ. ಹಾ, ಆದ್ರೆ ಇವತ್ತೇ ನೋಡಿದ್ರೆ ಅರ್ಥ ಇದನ್ನೆಲ್ಲ ಅರ್ಥ ಅರ್ಥ ಮಾಡ್ಕೊಂಡಲೇನೆ ಅದೇ ಓತಲ್ಲ ಗುಂಡಕಯ್ಯ. ಹಾ, ನನಗೂ ಒಂಥರ ಚಿಂತೆ. ಅಯ್ಯೋ ಲಕ್ಷ್ಮೀ ಅಕ್ಕ, ಅದೆಲ್ಲ ಇದ್ದಿದ್ದೆ. ಹಾ, ಸಮಸ್ಯೆ ಬಂದೇ ಬರ್ತವೆ ಸಂಸಾರ ಅಂದ್ಮೇಲೆ ಅದೆಲ್ಲ ಯೋಚನೆ ಮಾಡ್ಕೊಂಡು ಊಟ ಬಿಟ್ಟು ಕೂತ್ಕೋಬಾರ್ದು ಈ ತರ. ಹಾ, ಊಟಗೆ ಮಾಡ್ಬೇಕು. ಹಾ, ಊಟ ಮಾಡ್ದೆ ನಿಮ್ದು ಆರೋಗ್ಯ ಹಾಳಾದ್ರೆ ಮತ್ತೆ ನಿಮ್ದು ಯಜಮಾನ್ರಿಗೆ ಯಾರು ನೋಡ್ಕೋತಾರೆ? ಹಾ, ತಗೊಳ್ಳಿ ಊಟ ಮಾಡಿ ಮೊದ್ಲು. ಅವ್ರೇನೋ ಗಂಡಸರು ಒಂದ್ ದಿವಸ ಊಟ ಮಾಡ್ಲಿಲ್ಲ ಅಂತಂದ್ರು ಅವ್ರದಕ್ಕೆ ಏನು ಸಮಸ್ಯೆಗೆ ಆಗಲ್ಲ. ಹಾ, ಆದ್ರೆ ಹೆಣ್ಮಕ್ಳು ನಾವು ಆ ತುಂಬಾ ಹೊತ್ತು ಹೊಟ್ಟೆ ಹಸ್ಕೊಂಡ್ ಇರ್ಬಾರ್ದು. ಅದು ಅಲ್ಲದೆ ನಿಮ್ದಕ್ಕೆ ಒಬ್ರಲ್ಲ, ಈಗ ಇಬ್ರಿಗೆ ಇದ್ದೀರಾ. ಹಾ, ಅದಕ್ಕೆ ತಗೊಳ್ಳಿ ಮೊದ್ಲು ಊಟ ಮಾಡಿ, ಆಮೇಲೆ ಮಾತಾಡಿ.
ಲಸ್ಮಕ್ಕ ತಾಳೆ ತಕ ಇಸ್ಕೊಂಡು ಉಣ್ಣು. ಬಾನು ಹೋಗಿ ಒಳಗೊಂದ್ ಲೋಟ ನೀರ್ ತಂದು ಕೊಡು, ಉಮ್ತಾಳ ಅವಳು. ಹಾ, ಉಣ್ಣೆ, ಏನ್ ಯೋಚನೆ ಮಾಡ್ತೀಯ, ಉಣ್ಣು. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.